ಮುಖ್ಯವಾಗಿ ಸ್ನೇಹಿತರೆ, ಇವತ್ತು ಎರಡು ಅಂಶಗಳ ಬಗ್ಗೆ ನಾನು ಮಾತನಾಡ್ತೇನೆ. ಒಂದು, ಪ್ರಥಮವಾಗಿ ಸಂಘಟನೆ. ಸಂಘಟನೆ ನಮ್ಮ ಸಂಘಟನೆ ಹೇಗೆ ಪ್ರಾರಂಭ ಆಯಿತು ಅಂತಕ್ಕಂಥದ್ರ ಬಗ್ಗೆ ಪ್ರಥಮವಾಗಿ ಮಾತನಾಡಿದ ನಂತರ ಇತ್ತೀಚಿನ ವಿದ್ಯಮಾನಗಳು, ನವದೆಹಲಿಯಲ್ಲಿ ನಡೆದಿರ್ತಕ್ಕಂಥ ನಮ್ಮ ಪ್ರಗತಿಯ ಬಗ್ಗೆ, ಆ ಅಂಶಗಳ ಬಗ್ಗೆ ಕೂಡ ನಾನು ತಿಳಿಸ್ತೇನೆ. ಇವತ್ತು ನಮ್ಮ ಸಂಘಟನೆ ಪ್ರಾರಂಭವಾಗಿ ಇಲ್ಲಿಗೆ ಆರೂವರೆ ಏಳು ವರ್ಷ ಆಯಿತು. ಏಳು ವರ್ಷಗಳಿಂದ ಸತತವಾಗಿ ನಾವು ಈ ಮಾಸಿಕ ಸಭೆಯನ್ನ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ರಾಜ್ಯ ಸರ್ವೋಚ್ಚ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಸಾವಿರದ ಆರುನೂರು ರಿಟ್ ಪಿಟಿಷನ್ ಫೈಲ್ ಮಾಡಿದ್ವು. ಆರ್ ಸಿ ಗುಪ್ತಾ ಪ್ರಕರಣ ಆದ ನಂತರ ಸಾವಿರದ ಆರುನೂರು ರಿಟ್ ಪಿಟಿಷನ್ ಫೈಲ್ ಮಾಡಾದ್ಮೇಲೆ ನಾವು ನಾಲ್ಕು ಜನ ಇದೇ ಒಂದು ಕ ಈ ಲಾಲ್ಬಾಗ್ ಈ ಕಟ್ಟಡ ಇದೆಯಲ್ಲ, ಆ ಕಟ್ಟಡದಲ್ಲಿ ಕೂತ್ಕೊಂಡು ಒಂದು ಭಾನುವಾರ ಒಂದು ಸಣ್ಣ ಒಂದು ಇದು ಮಾಡಿದ್ವು. ನಾವು ಒಂದು ನಿವೃತ್ತ ನೌಕರರಿಗೆ ಅರಿವು ಮೂಡಿಸ್ಬೇಕು, ನಿವೃತ್ತ ನೌಕರರಿಗೆ ಜಾಗೃತಿ ಮೂಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈಗ ಏಳು ವರ್ಷಗಳ ಕೆಳಗೆ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು ಮಾಸಿಕ ಸಭೆ ಇವತ್ತು ಬೃಹದಾಕಾರವಾಗಿ ಬೆಳೆದಿದೆ. ಯಾಕೆ ಅಂತ ಅಂದರೆ ನಾವೆಲ್ಲರೂ ನಿವೃತ್ತ ನೌಕರರು, ನಾವೆಲ್ಲ ಇ ಪಿ ಎಸ್ ನಿವೃತ್ತ ನೌಕರರು, ನಾವೆಲ್ಲರೂ ಕುಟುಂಬದ ಸದಸ್ಯರಿದ್ದಾಗೆ ನಮ್ಮಲ್ಲಿ ಯಾವುದೇ ರೀತಿಯಾದ ಇದಿಲ್ಲ. ನಮ್ಮ ಸಂಘಟನೆ ಬೆಳೆದು ಬಂದ ದಾರಿ, ನಡೆದು ಬಂದ ದಾರಿ, ಅದನ್ನೆಲ್ಲನೂ ಕೂಡ ಇವತ್ತು ನೆನೆಸ್ಕೊಳ್ತಕ್ಕಂಥ ಸಮಯ ಇದು. ಸ್ನೇಹಿತರು, ಹೇಳ್ಬೇಕು ಅಂತ ಅಂದರೆ ಉಚ್ಚ ನ್ಯಾಯಾಲಯದ ತೀರ್ಪು ಬಂದ ನಂತರ ನಾವು ನಮ್ಮ ಒಂದು ಹೋರಾಟನ ಇನ್ನೂ ತೀವ್ರಗೊಳಿಸಿತು. ಯಾಕೆ ಅಂತ ಅಂದರೆ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ನಾವು ಸಾವಿರದ ಆರುನೂರು ರಿಟ್ ಪಿಟಿಷನ್ನಲ್ಲಿ ಪ್ರತಿ ಅರ್ಜಿದಾರರಿಂದ ಇನ್ನೂರು ರೂಪಾಯಿ, ಕೇವಲ ಇನ್ನೂರು ರೂಪಾಯಿ, ಬೇರೆ ಲಾಯರ್ಗಳು ಐದು ಸಾವಿರ ರೂಪಾಯಿ ತಗೊಂಡು ರಿಟ್ ಪಿಟಿಷನ್ ಫೈಲ್ ಮಾಡ್ತಾಯಿದ್ರು. ಆದರೆ ನಾವು ನಿವೃತ್ತರ ಸಂಕಷ್ಟ, ನಿವೃತ್ತರ ಒಂದು ಇದನ್ನ ನೋಡಿ ನಾವು ಕೇವಲ ಇನ್ನೂರು ರೂಪಾಯಿ ಫಿಕ್ಸ್ ಮಾಡಿ ಸಾವಿರದ ಆರುನೂರು ರಿಟ್ ಪಿಟಿಷನ್ನ ಉಚ್ಚ ಉಚ್ಚ ನ್ಯಾಯಾಲಯದಲ್ಲಿ ದಾಖಲು ಮಾಡಿದ್ವು. ಎಲ್ಲ ದಾಖಲೆಗಳು, ಎಲ್ಲ ಅರ್ಜಿಗಳು ಕೂಡ ನಮ್ಮ ಪರ ಆರ್ ಸಿ ಗುಪ್ತಾ ಪ್ರಕರಣನ ಎತ್ತಿಡಿದು ರಾಜ್ಯ ಉಚ್ಚ ನ್ಯಾಯಾಲಯ ನಮ್ಮ ಪರ ತೀರ್ಪು ಕೊಡ್ತು. ಇದಾದ ನಂತರ ನಾವು ಹಲವಾರು ಸಭೆಗಳನ್ನು ಮಾಡಿದ್ವು. ತಮಗೆಲ್ಲ ಗೊತ್ತಿದೆ. ಪ್ರಪ್ರಥಮವಾಗಿ ಮೌರ್ಯ ಸರ್ಕಲ್, ಮೌರ್ಯ ಸರ್ಕಲಲ್ಲಿ ಒಂದು ಬೃಹತ್ ಪ್ರತಿಭಟನಾ ಸಭೆಯನ್ನು ಮಾಡಿದ್ವು. ಯಾವಾಗ? ನವೆಂಬರ್ ಆರು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ. ಎರಡು ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ ಮೌರ್ಯ ಸರ್ಕಲ್ದಲ್ಲಿ ಮಾಡಿದಾಗ ಅತ್ಯಂತ ಯಶಸ್ವಿಯಾಗಿ ನಡೀತು. ಇದಾದ ಆವಾಗಿನ್ನೂ ನಮ್ಮ ಸಂಘ ಇನ್ನೂ ಕೂಡ ರಿಜಿಸ್ಟರ್ ಆಗಿರಲ್ಲ ಅವಾಗಿನ್ನ. ಇದಾದ ನಂತರ ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ನಮ್ಮ ಸಂಘಟನೆಯನ್ನ ರಿಜಿಸ್ಟರ್ ಮಾಡಿಸಿತು. ರಿಜಿಸ್ಟರ್ ಮಾಡಿಸಿ ಆದ್ಮೇಲೆ ನಂತರ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಕೋವಿಡ್ ಶುರು ಆಯ್ತು. ಆಗಾಗಲೇ ಎರಡು ಸಾವಿರದ ಇಪ್ಪತ್ತನಲ್ಲಿ ಅತ್ಯಂತ ಕಠಿಣವಾದ ಸಂದರ್ಭ ಅದು. ಕೋವಿಡ್ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾವು ಒಂದು ಬೃಹತ್ ಪ್ರತಿಭಟನಾ ಸಭೆಯನ್ನ ಮೌರ್ಯ ಸರ್ಕಲ್ ಮಾಡಿದ್ವು. ಸಾರಿ, ಮೌರ್ಯ ಸರ್ಕಲ್ ಆದ್ಮೇಲೆ ಫ್ರೀಡಂ ಪಾರ್ಕಲ್ಲಿ ಮಾಡಿದ್ವು. ಫ್ರೀಡಂ ಪಾರ್ಕು ಇಪ್ಪತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೀತು. ಸಾವಿರಾರು ಜನ ನಿವೃತ್ತ ನೌಕರರು ಫ್ರೀಡಂ ಪಾರ್ಕ್ನಲ್ಲಿ ಆಗಮಿಸಿ ಆ ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇದಾದ ನಂತರ ನಾವು ಹಲವಾರು ಚಿಂತನ ಮಂಥನ ಸಭೆಗಳನ್ನ ಮಾಡಿದ್ವು. ನೀವೆಲ್ಲ ತಮಗೆಲ್ಲ ಗೊತ್ತಿದೆ, ವಿಜಯನಗರದಲ್ಲಿರ್ತಕ್ಕಂಥ ಕಾರ್ಡ್ ರೋಡ್ ಅಸೋಸಿಯೇಷನ್ನಲ್ಲಿ ಆರು ಚಿಂತನಾ ಮಂಥನ ಸಭೆಗಳನ್ನ ಮಾಡಿದ್ವು. ಈ ಸಭೆಯಲ್ಲಿ ನಮ್ಮ ಎಲ್ಲ ನಿವೃತ್ತ ನೌಕರರಿಗೆ ನಾವು ಒಂದು ರೀತಿಯಾದ ಅರಿವನ್ನ ಮೂಡಿಸಿತು. ಯಾಕೆ ಅಂತ ಅಂದ್ರೆ ನ್ಯಾಯಾಲಯದ ತೀರ್ಪಿನ ಬಗ್ಗೆ, ಆರ್ ಸಿ ಗುಪ್ತಾ ಪ್ರಕರಣದ ಬಗ್ಗೆ, ಮತ್ತೆ ನಮ್ಮ ಕನಿಷ್ಠ ಪಿಂಚಣಿ ವೇತನದ ಬಗ್ಗೆ ಯಾರಿಗೂ ಕೂಡ ಅಷ್ಟೊಂದು ಇದಿರಲಿಲ್ಲ. ಅದನ್ನೆಲ್ಲವನ್ನು ಕೂಡ ನಡೆಸಿ ಅತ್ಯಂತ ಯಶಸ್ವಿಯಾಗಿ ಏಳು ವರ್ಷಗಳಿಂದ ನಮ್ಮ ಒಂದು ಸಂಘಟನೆಯನ್ನ ನಡೆಸ್ಕೊಂಡ್ ಬಂದಿದ್ದೇವೆ. ಈ ಸಂಘಟನೆಯಲ್ಲಿ ಎಲ್ಲ ಎಲ್ಲ ನನ್ ನನಗೆ ಎಷ್ಟು ಗೊತ್ತಿದೆ ಅಷ್ಟು ಕೂಡ ನಿಮಗೆ ಗೊತ್ತಿದೆ. ಯಾಕೆ ಅಂತ ಅಂದ್ರೆ ನಾವು ಯಾವುದೇ ವಿಷಯನ ಮುಚ್ಚುಮರೆ ಮಾಡಲ್ಲ, ಎಲ್ಲವನ್ನೂ ಕೂಡ ಮುಕ್ತವಾಗಿ ಮಾತನಾಡ್ತೇವೆ. ನ್ಯಾಯಾಲಯದ ತೀರ್ಪಿನಲ್ಲಿರ್ತಕ್ಕಂಥ ದೋಷಗಳು, ನ್ಯಾಯಾಲಯದ ತೀರ್ಪನ್ನ ಅನುಷ್ಠಾನಗೊಳಿಸ್ತಲೇ ಪಿ ಎಫ್ ಅಧಿಕಾರಿಗಳು ನಡೆಸಿರ್ತಕ್ಕಂಥ ದ್ರೋಹ, ಈ ಎಲ್ಲ ಅಂಶಗಳ ಬಗ್ಗೆ ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ಸ್ನೇಹಿತರೆ, ನಿಮ್ಗೆ ಹೇಳ್ಬೇಕು ಅಂತ ಅಂದ್ರೆ ಈ ಒಂದು ಮಾಸಿಕ ಸಭೆ ಮತ್ತು ಪ್ರತಿಭಟನಾ ಸಭೆ ಪಿ ಎಫ್ ಕಚೇರಿಯಲ್ಲಿ ಇವೆರಡನ್ನೂ ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆಸಿದ್ದೇವೆ. ಯಾಕೆ ಅಂತ ಅಂದ್ರೆ ಈ ಒಂದು ಮಾಸಿಕ ಸಭೆಯಲ್ಲಿ ನಾವು ಮುಂದಿನ ಹೋರಾಟದ ರೂಪುರೇಷೆಗಳನ್ನ ಇಲ್ಲಿ ರೂಪಿಸ್ಕೊಂಡು ಅದನ್ನ ಎಕ್ಸಿಕ್ಯೂಷನ್, ಅದನ್ನ ಪಿ ಎಫ್ ಅನುಷ್ಠಾನಗೊಳಿಸ್ತಕ್ಕಂಥ ಕಾರ್ಯವನ್ನ ಪಿ ಎಫ್ ಕಚೇರಿನಲ್ಲಿ ಮಾಡ್ತಾ ಇದ್ದೇವೆ. ಯಾಕೆ ಅಂತ ಅಂದ್ರೆ ಈ ಲಾಲ್ಬಾಗ್ ಆವರಣದಲ್ಲಿ ನಾವು ಮಾಡ್ತಕ್ಕಂಥ ಈ ಮಾಸಿಕ ಸಭೆ ಮಹತ್ವದ್ದು. ಯಾಕೆ ಅಂತ ಅಂದ್ರೆ ಸಾವಿರಾರು ಜನ ನಡಿಗೆದಾರರು ನಮ್ಮ ಒಂದು ಸಂಕಷ್ಟಗಳನ್ನ ನೋಡ್ತಾರೆ. ನೋಡಿ, ಇಷ್ಟು ವರ್ಷಗಳಿಂದ ಇವರು ಹೋರಾಟ ಮಾಡಿದ್ರು ಕೂಡ ಸರ್ಕಾರ ಯಾಕೆ ಇದನ್ನ ಇವ್ರ ಬಗ್ಗೆ ಒಂದು ಕಾಳಜಿ ವಹಿಸಿಲ್ಲ, ಇವರ ಒಂದು ಬೇಡಿಕೆಯನ್ನು ಯಾಕೆ ಈಡೇರಿಸಿಲ್ಲ? ಇದು ಎಲ್ಲ ಬೆಂಗಳೂರಿನಲ್ಲಿ ಮನೆ ಮಾತಾಗಿದೆ. ಯಾಕೆ ಅಂತ ಅಂದ್ರೆ ಲಾಲ್ಬಾಗ್ ಆವರಣದಲ್ಲಿ ನಡೀತಕ್ಕಂಥ ಒಂದು ಈ ಮಾಸಿಕ ಸಭೆ ಇಡೀ ಬೆಂಗಳೂರಿಗೆ ಗೊತ್ತಿದೆ. ಬೆಂಗಳೂರಿನಲ್ಲಿ ಎಲ್ಲರೂ ಕೂಡ ಮಾತನಾಡ್ತಾರೆ, ಏನಿದು ನಿವೃತ್ತ ನೌಕರರಿಗೆ ಇಷ್ಟೊಂದು ಅನ್ಯಾಯ ಮಾಡಿದರೆ, ನಿವೃತ್ತ ನೌಕರರಿಗೆ ಸರಿಯಾದ ಒಂದು ಪಿಂಚಣಿನ ಕೊಡ್ತಾ ಇಲ್ಲ ಸರ್ಕಾರ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಾಗಿದೆ. ಅದೇ ರೀತಿ ಪಿ ಎಫ್ ಕಚೇರಿನಲ್ಲಿ ನಾವು ಮಾಡ್ತಕ್ಕಂಥ ಪ್ರತಿಭಟನೆ ಹಲವಾರು ಪತ್ರಿಕೆಗಳಲ್ಲಿ ಬಂದಿದೆ, ಟಿವಿನಲ್ಲಿ ಟಿವಿ ಮಾಧ್ಯಮದಲ್ಲಿ ಬಂದಿದೆ. ಈ ರೀತಿಯಾದ ಒಂದು ಹೋರಾಟನ ನಾವು ನಡ್ಸ್ಕೊಂಡ್ ಬಂದಿದ್ದೀವಿ. ಈ ಹೋರಾಟ ಅಂತ ಅಂತಿಮ ಘಟ್ಟಕ್ಕೆ ಬಂದಿದೆ. ಸ್ನೇಹಿತರೆ, ಹೇಳ್ಬೇಕು ಅಂತ ಅಂದ್ರೆ ನಮ್ಮ ಸಂಘಟನೆಗೆ ಯಾವುದೇ ಹಣಕಾಸಿನ ಮುಗ್ಗಟ್ಟಿಲ್ಲ, ಹಣಕಾಸಿನ ಸಮಸ್ಯೆ ಇಲ್ಲ. ನಿಮ್ಮ ಶಕ್ತಿನೇ ನಮ್ಮ ಸಂಘಟನೆಯ ಶಕ್ತಿ. ಯಾಕೆ ಅಂತ ಅಂದ್ರೆ ನಾವು ನಮ್ಮ ಹೋರಾಟವನ್ನ ಇದೇ ರೀತಿ ಮುಂದುವರಿಸ್ತೇವೆ. ನಮಗೆ ಜನ ಬೆಂಬಲ ಮುಖ್ಯ ಹೊರತು ಹಣಕಾಸಿನ ಬೆಂಬಲ ಇಲ್ಲ. ನಮ್ಮ ಒಂದು ಏನು ನಮ್ಮ ಅಕೌಂಟ್ನಲ್ಲಿ ಶ್ರೀ ನಾಗರಾಜರವರು ಖಜಾಂಚಿ ಅಕೌಂಟ್ನಲ್ಲಿ ಇವತ್ತು ಕೂಡ ದುಡ್ಡಿದೆ.
ನಮ್ಮ ಎಲ್ಲ ಹೋರಾಟಕ್ಕೆ ಶ್ರೀ ನಾಗರಾಜ್ ದುಡ್ಡು ಕೊಡ್ತಾರೆ. ಅಕೌಂಟಿಂದ ನಾವು ದುಡ್ಡು ತೆಗೆದು ನಮ್ಮ ಹೋರಾಟನ ಮುಂದುವರಿಸ್ತಾ ಇದ್ದೀವಿ. ಈ ಹೋರಾಟದಲ್ಲಿ ನಾವು ಖಂಡಿತ ಯಶಸ್ಸು ಗಳಿಸ್ತೀವಿ. ಯಾಕೆ ಅಂತ ಅಂದ್ರೆ ರಾಜ್ಯ ಮಟ್ಟದಲ್ಲಿ ನಮ್ಮ ಸಂಘಟನೆ ಇದೆ, ಆದರೆ ರಾಷ್ಟ್ರೀಯ ಮಟ್ಟದಲ್ಲಿ ಶ್ರೀ ಅಶೋಕ್ ರಾವುತ್ ಏನಿದ್ದಾರೆ, ಅಶೋಕ್ ರಾವುತ್ ರವರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಹೋರಾಟ ನಮಗೆ ಅತ್ಯಂತ ಅವಶ್ಯಕ. ಯಾಕೆ ಅಂತ ಅಂದ್ರೆ ನಾವು ರಾಷ್ಟ್ರ ಮಟ್ಟದಲ್ಲಿ ಹೋರಾಟ ಮಾಡ್ಲಿಕ್ಕಾಗಲ್ಲ. ಶ್ರೀ ಸ್ವಾಮಿಯವರು ಮತ್ತೆ ಶ್ರೀ ರಮಾಕಾಂತ್ ನರಗುಂದ್ರವರು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ನಾವು ಎನ್ ಎ ಸಿ ಜೊತೆ ಕೈ ಜೋಡಿಸಿದ್ದೇವೆ. ಈ ಒಂದು ಕೈ ಜೋಡಿಸಿರ್ತಕ್ಕಂಥ ಉದ್ದೇಶ ಏನು ಅಂತಂದ್ರೆ, ನಿವೃತ್ತ ನೌಕರರ ಬೇಡಿಕೆ ಏನಿದೆ ಅದು ಈಡೇರಬೇಕು, ನಿವೃತ್ತರು ಯಶಸ್ವಿ ಆಗಬೇಕು, ನಿವೃತ್ತರಿಗೆ ನ್ಯಾಯ ಸಿಗ್ಬೇಕು. ಆ ದೃಷ್ಟಿಯಿಂದ ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಇಲ್ಲಿ ನಾವೆಲ್ಲರೂ ಕೂಡ ಕುಟುಂಬದ ಸದಸ್ಯರು. ನಾವು ನಮ್ಮಲ್ಲಿ ಯಾವುದೇ ರೀತಿಯಾದ ಭಿನ್ನಾಭಿಪ್ರಾಯ ಇಲ್ಲ. ನಾವು ಇ ಪಿ ಎಸ್ ನಿವೃತ್ತರು, ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗ್ಬೇಕು. ಇಲ್ಲಿ ಯಾವುದೇ ಕಾರ್ಖಾನೆ ಆಗಿರಲಿ, ಕೆ ಎಸ್ ಆರ್ ಸಿ ಆಗಿರಲಿ, ಮತ್ತೊಂದಾಗಿರಲಿ, ನಮ್ಮಲ್ಲಿ ನಮ್ಮಲ್ಲಿ ಹರಿತ ಹರಿತಕ್ಕಂಥ ಎಲ್ಲ ರಕ್ತ ಇ ಪಿ ಎಸ್ ರಕ್ತ. ಇ ಪಿ ಎಸ್ ನಿವೃತ್ತರು ಅಂತ ಅಂತ ಅಂದ್ರೆ ಇಡೀ ಕರ್ನಾಟಕ, ಇಡೀ ದೇಶಾದ್ಯಂತ ಇರ್ತಕ್ಕಂಥ ಎಲ್ಲ ಇ ಪಿ ಎಸ್ ನಿವೃತ್ತರು ಒಂದೇನೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ನಾವು ಹೇಳ್ತಾ ಇದ್ದೀವಿ, ಖಂಡಿತವಾಗಿಯೂ ನಮ್ಮ ಒಂದು ಹೋರಾಟ ಅಂತಿಮ ಗುರಿ ಮುಟ್ಲಿಕ್ಕೆ ಬಂದಿದೆ.